ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಶ್ರೀ ಕ್ಷೇತ್ರ ಗರುಡಗಿರಿ ಮಜರಾ ಮೊದಲಳ್ಳಿ ಗ್ರಾಮದ ಬಳಿಯ ಶ್ರೀ ದೀನಬಂಧು ಮಹಾಸಂಸ್ಥಾನದಿಂದ ಜುಲೈ 14ರ ಭಾನುವಾರ ತಿರುಮಲ ತಿರುಪತಿಗೆ 9ನೇ ವರ್ಷದ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಭಾನುವಾರ ಬೆಳಗ್ಗೆ 8 ಗಂಟೆಗೆ ಚಿಂತಾಮಣಿಯ ಜನಪ್ರಿಯ ಮಾಜಿ ಶಾಸಕ ಜಿ.ಕೆ. ಕೃಷ್ಣಾರೆಡ್ಡಿರವರು, ಕೋಲಾರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡ CMR ಶ್ರೀನಾಥ್ರವರು, CMR tomato ಮಂಡಿ ಮಾಲೀಕ CMR Harish ರವರು, ಹರಿಕಥಾ ವಿದ್ವಾನ್ ಡಾಕ್ಟರ್ ವಿನಯ್ ರೆಡ್ಡಿ ಭಾಗವತರ್ ಮತ್ತಿತರರು ಚಾಲನೆ ನೀಡಲಿದ್ದು, ಈ ತಿರುಪತಿ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವವರು ಹೆಚ್ಚಿನ ವಿವರಗಳಿಗೆ ಮುನಿಸ್ವಾಮಿ ರೆಡ್ಡಿ ಅವರ ಮೊಬೈಲ್ ನಂಬರ್ 9740155591, ಕೇಶವರೆಡ್ಡಿರವರ ಮೊಬೈಲ್ ನಂಬರ್ 9945132627ಗೆ ಸಂಪರ್ಕಿಸಬಹುದು.